Samyukta Karnataka YouTube ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಜ್ಯೋತಿಷಿ ನರೋತ್ತಮ ಶರ್ಮಾ ಅವರಿಂದ ಆಗಸ್ಟ್ ತಿಂಗಳ 12 ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿಯೋಣ.
ಈ ಆಗಸ್ಟ್ ತಿಂಗಳಲ್ಲಿ mesharashi ಸಂಜಾತರಿಗೆ, ಅದರಲ್ಲೂ ಅಶ್ವಿನಿ ಹಾಗೂ ಕೃತಿಕಾ ನಕ್ಷತ್ರ ಸಂಜಾತರಿಗೆ ಈ ತಿಂಗಳು ಹೆಚ್ಚಿನ ಶುಭ ಫಲಗಳು ಸಿಗಲಿದೆ. ನಿಮಗೆ ಮಾರ್ಚ್ 29ನೇ ತಾರೀಕು 2025ರಿಂದ ಸಾಡೆ ಸಾತಿ ಶನಿಯ ಗೋಚರ ಫಲವೇನು ಆರಂಭವಾಗಿದೆ. ಈ ತಿಂಗಳಲ್ಲಿ ಅದು ಅನಾರೋಗ್ಯ, ಆರ್ಥಿಕ ಸಮಸ್ಯೆ ಹಾಗೂ ವೈಯಕ್ತಿಕ ಜೀವನದಲ್ಲಿ ಕೆಲವೊಂದಿಷ್ಟು ತಿಸ್ರಗಳನ್ನು ತರಬಹುದು. ನೀವು ವೈಯಕ್ತಿಕ ಜೀವನದಲ್ಲಿ ಪ್ರೀತಿ, ಪ್ರೇಮ, ಸ್ನೇಹ, ವಿಶ್ವಾಸ ಸಂಬಂಧಗಳಲ್ಲಿ ಯಾವ ನಿರ್ಧಾರ ತಳೆಯಬೇಕೋ ಅಥವಾ ತೆಗೆದುಕೊಳ್ಳಬಾರದು ಎಂಬ ದ್ವಂದ್ವ ಗೊಂದಲ ಕಾಡುತ್ತದೆ. ಆದಷ್ಟು ಬೇಗ ಈ ಗೊಂದಲ ಮತ್ತು ದ್ವಂದ್ವದಿಂದ ಹೊರಬರಲು ಪ್ರಯತ್ನಿಸಿ. ಆರೋಗ್ಯ ವಿಚಾರವಾಗಿ ಶೀತ ಹಾಗೂ ವಾತಬಾಧೆ ಆಗಸ್ಟ್ ತಿಂಗಳ ದ್ವಿತೀಯಾರ್ಧದಿಂದ ನಿಮ್ಮನ್ನು ಕಾಡುವ ಸಾಧ್ಯತೆ ಇದೆ. ಹಾಗೆಯೇ ಉದ್ಯೋಗಗಳಿಗೆ ಉನ್ನತಿ ಉಂಟು. ಬಡ್ತಿ ಪಡೆಯುವ ಅರ್ಹತೆ ಇದ್ದವರು ಉದ್ಯೋಗದಲ್ಲಿ ಬಡ್ತಿ ಮತ್ತು ಉನ್ನತಿಯನ್ನು ಪಡೆಯಲಿದ್ದೀರಿ. ವಿದ್ಯಾರ್ಥಿ ವರ್ಗವು ಹೆಚ್ಚಿನ ಪರಿಶ್ರಮವನ್ನು, ಅಧ್ಯಯನವನ್ನು ಹಾಗೂ ಅಭ್ಯಾಸವನ್ನು ಮಾಡುವುದರ ಕಡೆಗೆ ಗಮನ ಕೊಡಬೇಕು. ಹಾಗೆಯೇ ಕುಟುಂಬದ ಸ್ತ್ರೀವರ್ಗ ಅಸೌಖ್ಯ, ಕೌಟುಂಬಿಕ ಕಲಹಗಳಿಂದ ಮಾನಸಿಕ ಅಶಾಂತಿ, ದುಗುಡ ಮತ್ತು ಆತಂಕಗಳು ಕಾಡುವ ಸಾಧ್ಯತೆ ಇದೆ. ಇದಕ್ಕೆ ಪ್ರಬಲವಾಗಿ ವ್ಯಯ ರಾಶಿಯಲ್ಲಿರುವ ಶನಿ ಹಾಗೂ ಪಂಚಮ ರಾಶಿಯಲ್ಲಿ ಸಂಚರಿಸುತ್ತಿರುವ ಕೇತುವಿನ ವ್ಯತಿರಿಕ್ತ ಪರಿಣಾಮವೇ ಆಗಿದೆ. ಯಾವುದೇ ವಿಚಾರದಲ್ಲಾಗಲಿ ಆತುರದಿಂದ ದುಡುಕಿ ನಿರ್ಧಾರ ಕೈಗೊಳ್ಳದಿರಿ. ನಿಮಗೆ ಆಪ್ತೇಷ್ಟರು ಹಾಗೂ ಆತ್ಮೀಯರು ಅವರ ಸಹಾಯ, ನೆರವು, ಬೆಂಬಲದಿಂದ ಎಲ್ಲ ರೀತಿಯ ಸಂಕಷ್ಟಗಳನ್ನು ಈ ತಿಂಗಳು ನೀವು ಯಶಸ್ವಿಯಾಗಿ ದಾಟಿ ಬರಲಿದ್ದೀರಿ.
ಮತ್ತೊಂದು ಬಹಳ ಗಮನಿಸಬೇಕಾದ ವಿಚಾರವೇನೆಂದರೆ, ಈ ತಿಂಗಳ 7-8ನೇ ತಾರೀಕಿನವರೆಗೂ ವಾಹನ ಚಾಲನೆ ಮತ್ತು ಪ್ರಯಾಣದಲ್ಲಿ ಅತ್ಯಂತ ಜಾಗ್ರತೆ ಹಾಗೂ ಎಚ್ಚರಿಕೆ ವಹಿಸಿ. ನಿಮ್ಮ ಎಲ್ಲ ಒಂದು ಸಂಕಷ್ಟ ನಾಶಕ್ಕಾಗಿ, ಇಷ್ಟಾರ್ಥಗಳು ನೆರವೇರಲು, ಕಾರ್ಯಸಿದ್ಧಿಯಾಗಲು ಶಿವ ಪಂಚಾಕ್ಷರ ರತ್ನಮಾಲಾ ಸ್ತೋತ್ರ. ನಿಮ್ಮ ಎಲ್ಲ ಸಂಕಷ್ಟಗಳು ನಾಶವಾಗಲು, ನಿಮ್ಮ ಇಷ್ಟಾರ್ಥಗಳು ನೆರವೇರಲು ಶಿವ ಪಂಚರತ್ನ ನಕ್ಷತ್ರಮಾಲಾ ಸ್ತೋತ್ರ ಹಾಗೂ ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರವನ್ನು ಪ್ರತಿನಿತ್ಯವೂ ಪಠಿಸಿ ಅಥವಾ ಶ್ರದ್ಧೆಯಿಂದ ಆಲಿಸಿ. ಒಳ್ಳೆಯದಾಗಲಿ. ನಮಸ್ತೆ.
ನಿಮ್ಮ Samyukta Karnataka ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ Samyukta Karnataka, ಕರ್ಮವೀರ ಹಾಗೂ ಕಸ್ತೂರಿ ಕರ್ನಾಟಕದ ಹಾಗೂ ಕನ್ನಡದ ಅಸ್ಮಿತೆ. ನಮಸ್ತೆ.